ನಮಸ್ಕಾರ ಗೆಳೆಯರೇ, ಟರ್ಕಿ ಮೀಡಿಯಾ ಡೈಲಿ ಸಭಾವು ತನ್ನ ವರದಿಯೊಂದರಲ್ಲಿ ಭಾರತದ ಸೇನೆಯ ಬಗ್ಗೆ ಒಂದು ಅಚ್ಚರಿಯ ಹೇಳಿಕೆ ನೀಡಿದೆ. ಈ ಹೇಳಿಕೆಯ ನಂತರ ಸ್ವತಃ ಟರ್ಕಿಯೇ ನಾವು ಭಾರತೀಯ ಸೇನೆಯನ್ನ ಕೆರಳಿಸಿದ್ದೇವಾ, ಮುಂದಿನ ದಿನಗಳಲ್ಲಿ ಇದರ ಪರಿಣಾಮಗಳು ಭಯಾನಕವಾಗಿರಬಹುದೇ ಅಂತ ಆಲೋಚಿಸುತ್ತಿದೆ. ಗೆಳೆಯರೇ, ಮೊದಲಿಗೆ ಟರ್ಕಿಶ್ ಮಾಧ್ಯಮ ಡೈಲಿ ಸಭಾ ಭಾರತದ ಬಗ್ಗೆ ಏನ್ ಹೇಳಿದೆ ಹಾಗೂ ಆನಂತರ ಭಾರತದ ಸೇನೆಯ ಕುರಿತು ಟರ್ಕಿಯಲ್ಲಿ ಹುಟ್ಟಿಕೊಂಡಿರುವ ಆತಂಕದ ಬಗ್ಗೆ ತಿಳಿದುಕೊಳ್ಳೋಣ. ಡೈಲಿ ಸಭಾ ತನ್ನ ವರದಿಯಲ್ಲಿ ದಕ್ಷಿಣ ಏಷ್ಯಾದಲ್ಲಿ ಇದೇ ಮೊದಲ ಬಾರಿಗೆ ಎರಡು ದೇಶಗಳ ನಡುವೆ ಡ್ರೋನ್ ಯುದ್ಧ ನಡೆದಿದೆ ಅಂತ ಬರೆದಿದೆ. ಅಂದರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಡ್ರೋನ್ ಯುದ್ಧ. ಆದರೆ ಈಗ ಟರ್ಕಿ ಈ ಎರಡು ದಿನಗಳ ಡ್ರೋನ್ ಯುದ್ಧವು ಭಾರತೀಯ ಸೇನೆಯನ್ನ ಕೆರಳಿಸಿದೆಯೇ ಅಥವಾ ಡ್ರೋನ್ ಯುದ್ಧದ ಬಗ್ಗೆ ಭಾರತಕ್ಕೆ ಹೆಚ್ಚು ಅರಿವು ಮೂಡಿಸಿದೆಯೇ ಅನ್ನೋದರ ಬಗ್ಗೆ ಚಿಂತಿತವಾಗಿದೆ. ಯಾಕಂದ್ರೆ ಭಾರತ ಈಗ ಎಂಥ ಘೋಷಣೆಗಳನ್ನ ಮಾಡಿದೆ ಅಂದ್ರೆ, ಇಲ್ಲಿ ಟರ್ಕಿ ತನ್ನ ಸಂಪೂರ್ಣ ಶಕ್ತಿಯನ್ನು ಬಳಸಿದ್ರೂ ಕೂಡ ಡ್ರೋನ್ ಯುದ್ಧದಲ್ಲಿ ಭಾರತೀಯ ಸೇನೆಗೆ ಸವಾಲೊಡ್ಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಈ ಪಾಕಿಸ್ತಾನವು ಟರ್ಕಿಯ ಡ್ರೋನ್ ಶಸ್ತ್ರಾಸ್ತ್ರಗಳೊಂದಿಗೆ ಸ್ವಲ್ಪ ಮಟ್ಟಿಗೆ ಪ್ರಚೋದನೆ ನೀಡಿದ್ದು ನಿಜ. ಆದರೆ ಈಗ ಪ್ರಶ್ನೆ ಏನಂದ್ರೆ, ಟರ್ಕಿ ಮತ್ತು ಚೀನಾದಿಂದ ಸಹಾಯ ಕೇಳಿ ಈ ಪಾಕಿಸ್ತಾನ ತನ್ನ ಸಿದ್ಧತೆಗಳನ್ನ ಎಷ್ಟು ಬಲಪಡಿಸುವುದಕ್ಕೆ ಸಾಧ್ಯ? ಸೊ ಈಗ ಡ್ರೋನ್ ಯುದ್ಧದ ಕುರಿತು ಭಾರತದ ಸಿದ್ಧತೆಗಳು ಈ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇರುವ ಟರ್ಕಿಗೂ ಕೂಡ ಆಘಾತ ನೀಡಿವೆ. ಯಾಕಂದ್ರೆ ಭಾರತ ಈಗ ಡ್ರೋನ್ ಶಸ್ತ್ರಾಸ್ತ್ರಗಳ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಕ್ಕಿಂತ ಮೂರು ಪಟ್ಟು ಹೆಚ್ಚು ಖರ್ಚು ಮಾಡುವುದಾಗಿ ಘೋಷಿಸಿದೆ. ಆದರೆ ಇದು ಕೇವಲ ಆರಂಭವಷ್ಟೇ. ಭಾರತವು ಈಗ ಸೇನೆಯ ತುರ್ತು ಶಸ್ತ್ರಾಸ್ತ್ರಗಳ ಖರೀದಿಯ ಸಾಮರ್ಥ್ಯವನ್ನ ನಾಲ್ಕು ಪಾಯಿಂಟ್ ಆರು ಬಿಲಿಯನ್ ಡಾಲರ್ಗಳಿಗೆ ಹೆಚ್ಚಿಸುವುದಕ್ಕಾಗಿ ಅಪ್ರೂವಲ್ ನೀಡಿದೆ. ಹಾಗೂ ಇದು ಈ ಪಾಕಿಸ್ತಾನದ ಒಟ್ಟು ರಕ್ಷಣಾ ಬಜೆಟ್ನ ಸುಮಾರು ಅರವತ್ತು ಪರ್ಸೆಂಟ್ ರಷ್ಟಿದೆ. ಅಂದ್ರೆ ಪಾಕಿಸ್ತಾನದ ಒಟ್ಟು ರಕ್ಷಣಾ ಬಜೆಟ್ನ ಅರ್ಧಕ್ಕಿಂತ ಹೆಚ್ಚು ಮೊತ್ತವು ಭಾರತೀಯ ಸೇನೆಯ ಬಳಿ ತುರ್ತು ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ಸಾಮರ್ಥ್ಯವಾಗಿರ್ತದೆ. ಇದರ ಜೊತೆಗೆ ಭಾರತವು ಈಗ ಸೂಸೈಡಲ್ ಡ್ರೋನ್ ಅಂದರೆ ಆತ್ಮಹತ್ಯಾ ಡ್ರೋನ್ ಶಸ್ತ್ರಾಸ್ತ್ರಗಳ ಕ್ಷೇತ್ರದಲ್ಲಿ ಟರ್ಕಿಗಿಂತ ಮೂರು ಪಟ್ಟು ಹೆಚ್ಚು ಹೂಡಿಕೆ ಮಾಡುವುದಾಗಿ ಘೋಷಿಸಿದೆ. ಭಾರತದ ಈ ಸಿದ್ಧತೆಗಳು ಭಾರತದ ಶತ್ರುಗಳಾದ ಈ ಟರ್ಕಿ, ಚೀನಾ ಮತ್ತು ಪಾಕಿಸ್ತಾನಕ್ಕೆ ಆಘಾತ ನೀಡಿವೆ. ಯಾಕಂದ್ರೆ ಭಾರತ ಇದುವರೆಗೆ ತನ್ನ ಡ್ರೋನ್ ಸಾಮರ್ಥ್ಯವನ್ನ ಸಾಮಾನ್ಯ ರೀತಿಯಲ್ಲಿ ಬಲಪಡಿಸ್ತಾ ಇತ್ತು. ಆದರೆ ಈಗ ಅದೇ ಭಾರತ ಡ್ರೋನ್ ಶಸ್ತ್ರಾಸ್ತ್ರಗಳ ಬಗ್ಗೆ ಇದ್ದಕ್ಕಿದ್ದಂತೆ ಆಕ್ರಮಣಕಾರಿ ನಿಲುವು ತೆಗೆದುಕೊಂಡಿದೆ. ಹಾಗೂ ಭಾರತವು ಹೂಡಿಕೆ ಮಾಡುವ ಬೃಹತ್ ಸಾಮರ್ಥ್ಯವನ್ನು ಹೊಂದಿರುವ ಕಾರಣ ಈ ಪಾಕಿಸ್ತಾನಕ್ಕೆ ಸಹಾಯ ಮಾಡುವ ಮೂಲಕ ಟರ್ಕಿ ತನ್ನ ಕಾಲಿಗೆ ತಾನೇ ಕೊಡ್ಲಿ ಹಾಕಿಕೊಂಡಿದೆ ಅನ್ನೋದರ ಬಗ್ಗೆ ಈಗ ಟರ್ಕಿ ಚಿಂತಿತವಾಗಿದೆ. ಭಾರತವು high altitude long endurance H A ಎಲ್ನಂತಹ drone ಶಸ್ತ್ರಾಸ್ತ್ರಗಳ ಕ್ಷೇತ್ರದಲ್ಲಿ ಯಶಸ್ಸನ್ನ ಸಾಧಿಸದೇ ಇರಬಹುದು. ಆದರೆ ಆತ್ಮಹತ್ಯಾ ಡ್ರೋನ್ ಅಥವಾ ಲಾಯ್ಟ್ರಿಂಗ್ ಮುನಿಷನ್ ಅಂತಹ ಶಸ್ತ್ರಾಸ್ತ್ರಗಳ ಕ್ಷೇತ್ರದಲ್ಲಿ ಉತ್ತಮ ಯಶಸ್ಸು ಮತ್ತು ತಂತ್ರಜ್ಞಾನವನ್ನ ಪಡೆದಿದೆ. ಹಾಗೂ ಭಾರತದ ಈ ಡ್ರೋನ್ ಸಿದ್ಧತೆಗಳು ಈ ಮೊದಲಿಗಿಂತ ಮೂರು ಪಟ್ಟು ಹೆಚ್ಚು ಆಕ್ರಮಣಕಾರಿಯಾಗಿರಲಿದ್ದು, ನೇರವಾಗಿ ಟರ್ಕಿಯ ಡ್ರೋನ್ ಶಸ್ತ್ರಾಸ್ತ್ರಗಳಿಗೆ ಇದು ಸವಾಲು ಹಾಕಲಿದೆ.
ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.